ಆಯ್ಕೆ ಮಾಡಿದ್ದಾರೆ. ಅಲ್ಲಿ ಜನಗಳಿಗೆ ಯಾವ ಥರ ಸ್ಪಂದಿಸ್ತೀರಾ ಅಲ್ಲಿ?
ಒಂದು
ಆಮೇಲೆ ಇವಾಗ ಉದ್ದೇಶ ಏನು ಸರ್ ಅದಿಲ್ಲ ಸರ್?
ಇವತ್ತು ನಮ್ಮ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಗ್ಯಾರಂಟಿ ಅನುಷ್ಠಾನ ಯೋಜನೆಯ ಸಮಿತಿಯ ಅಧ್ಯಕ್ಷರಾಗಿ ಮಾಡಿದ್ದಾರೆ. ನಮ್ಮ ಸನ್ಮಾನ್ಯ ಡಿ ಕೆ ಸುರೇಶ್ ಅವರ ನೇತೃತ್ವದಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಹಾಗೂ ಜನಪ್ರಿಯ ಉಪಮುಖ್ಯಮಂತ್ರಿಗಳಾದಂಥ ನಮ್ಮ ಡಿ ಕೆ ಶಿವಕುಮಾರ್ ಅವರ ಆದೇಶದಂತೆ ಇವತ್ತು ನಮ್ಮನ್ನು ಈ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದಾರೆ. ಜೊತೆಗೆ ಹದಿನಾಲ್ಕು ಜನ ಸದಸ್ಯರನ್ನು ಸಹ ನೇಮಕ ಮಾಡಿದ್ದಾರೆ. ಏನು ನಮ್ಮ ವ್ಯಾಪ್ತಿಯಲ್ಲಿರ್ತಕ್ಕಂಥ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ಏನು ಸಾರ್ವಜನಿಕ ಊರಿಗೆ ಏನು ಸಮಸ್ಯೆ ಇದೆ, ಈ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಎಲ್ಲರಿಗೂ ತಲುಪಿದೆಯಾ ಇಲ್ವಾ, ಅದು ಸಮರ್ಪಕವಾಗಿ ಅವರಿಗೆ ತಲುಪಬೇಕು, ಅದಕ್ಕೆ ಈ ಸಮಿತಿನ ನೇಮಕ ಮಾಡಿದ್ದಾರೆ. ಅದರ ಒಂದು ಉಸ್ತುವಾರಿಯನ್ನು ನಾವು ಎಲ್ಲ ನಮ್ಮ ಹದಿನಾಲ್ಕು ಜನ ಜೊತೆಗೂಡಿ ಯಾರ್ಯಾರಿಗೆ ಆ ಒಂದು ಯೋಜನೆಗಳು ತಲುಪ್ತಾ ಇದ್ದಾವೆ, ಯಾರಿಗೆ ತಲುಪ್ತಾ ಇಲ್ಲ ಅಥವಾ ಏನು ಸಮಸ್ಯೆ ಇದೆ ಅದನ್ನೆಲ್ಲ ತಿಳ್ಕೊಂಡು ಪ್ರತಿಯೊಬ್ಬರಿಗೂ ಆ ಯೋಜನೆಗಳು ತಲುಪೋ ರೀತಿಯಲ್ಲಿ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಎಲ್ಲರಿಗೂ ನಾವು ಸಹ ನಮ್ಮ ಸದಸ್ಯರಿಗೂ ಹೇಳಿದ್ದೀವಿ. ಈಗ ಒಂದು ಮೀಟಿಂಗ್ ಮಾಡಿ ಈಗಾಗಲೇ ನಮ್ಮ ಡಿ ಕೆ ಸುರೇಶ್ ಅವರು ಇರ್ಬೋದು, ನಮ್ಮ ಕೃಷ್ಣಪ್ಪ ಅವರು ಇರ್ಬೋದು, ಆರ್ ಕೆ ರಮೇಶ್ ಅವರು ಇರ್ಬೋದು, ಎಲ್ಲರೂ ಮಾತಾಡಿ ಹೇಳಿದ್ದಾರೆ ನಿಮ್ಮ ಜವಾಬ್ದಾರಿ ಏನು, ನೀವೇನು ಮಾಡಬೇಕು ಅಂತೆಲ್ಲ ಈಗಾಗಲೇ ನಮಗೆ ಮನದಟ್ಟು ಮಾಡಿಕೊಟ್ಟಿದ್ದಾರೆ. ಅದರಂತೆ ನಾವು ಸಹ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಮತ್ತು ಏನು ನಮ್ಮ ಜನ ಇಲ್ಲಿ ನಮ್ಮ ವಾರ್ಡ್ಗಳಲ್ಲಿರ್ಬೋದು, ನಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಇರ್ತಕ್ಕಂಥ ಎಲ್ಲ ಜನಗಳಿಗೂ ಮ್ಯಾಕ್ಸಿಮಮ್ ಏನು ಈ ಸವಲತ್ತು ಬರ್ತಾ ಇದೆ, ಯಾರಿಗೆ ಬರ್ತಾ ಇಲ್ಲ, ಬರ್ತಾ ಇದೆ, ಯಾರಿಗೆ ನಿಂತೋಗಿದೆ ಅವರಿಗೆ ಪ್ರಾಮಾಣಿಕವಾಗಿ ಅವ್ರಿಗೆ ತಲುಪಿಸೋಂಥ ಕೆಲಸವನ್ನು ಮಾಡೋದಕ್ಕೆ ನಾವು ತಯಾರಿದ್ದೀವಿ.
ಸರ್, ಏನು ಸರ್ಕಾರ ಗ್ಯಾರಂಟಿ ಯೋಜನೆ ಮುಂದಿನ ದಿನದಲ್ಲಿ ಒಂದು ಗ್ಯಾರಂಟಿಯಾಗಿ ಉಳಿಯೋದಿಲ್ಲ ಅಂತ ಹೇಳ್ತಾ ಒಂದು ವಿರೋಧ ಪಕ್ಷದ ಹೇಳ್ತಾರೆ ಸರ್.
ವಿರೋಧ ಪಕ್ಷದವರು ಅವ್ರಿಗೆ ವಿರೋಧ ಮಾಡ್ಕೊಂಡು ಬರ್ತಾ ಇರೋದೇ ಅವ್ರಿಗೆ ಸಹ. ಯಾಕೆ ಅಂತಂದರೆ ನಾವು ಕಾಂಗ್ರೆಸ್ ಒಂದು ಪ್ರಣಾಳಿಕೆಯಲ್ಲಿ ನಾವು ಐದು ಗ್ಯಾರಂಟಿ ಯೋಜನೆಗಳನ್ನ ನೇಮಕ ಮಾಡಿದಾಗಲೇ ಹೇಳಿದರು, ಇದೆಲ್ಲ ಬೋಗಸ್ಸು, ಇವ್ರು ಮಾಡೋಕ್ಕಾಗೋದಿಲ್ಲ, ಹಂಗೆ ಹಿಂಗೆ ಅಂತೆಲ್ಲ ಬರೀ ಇದು ಹೇಳ್ಕೊಂಡಿದ್ರು. ಈ ಐದು ಗ್ಯಾರಂಟಿಗಳು ಒಂದು ವರ್ಷದ ಒಳಗಡೆ ನಾವೆಲ್ಲ ಅನುಷ್ಠಾನ ಮಾಡಿದ್ಮೇಲೆ ಅವು ಗ್ಯಾರಂಟಿ ಯೋಜನೆಗಳಿಂದ ಯಾವುದೇ ಅಭಿವೃದ್ಧಿ ಕೆಲಸಗಳಾಗಲ್ಲ ಅಂತ ಇದು ಮಾಡ್ತಾ ಇದ್ವಿ. ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮರ್ತು ಬಿಟ್ರಿ ಈಗ. ಯಾಕೆಂದರೆ ಪ್ರತಿಯೊಬ್ಬರಿಗೂ ಗ್ಯಾರಂಟಿ ಯೋಜನೆಗಳು ಇವತ್ತು ಬಿ ಜೆ ಪಿಯವರಿಂದ ಹಿಡಿದು ಜೆ ಡಿ ಎಸ್ ಅವರಿಂದ ಹಿಡಿದು ಎಲ್ಲ ಜನಕ್ಕೂ ತಲುಪ್ತಾ ಇದೆ. ಯಾವುದೇ ಪಾರ್ಟಿನವರು ಅಂತ ಇದಿಲ್ಲ, ಸಾಮಾನ್ಯವಾಗಿ ಸಾರ್ವಜನಿಕರಿಗೆ ಎಲ್ಲರಿಗೂ ತಲುಪ್ತಾ ಇದೆ. ಈಗ ಅದ್ರ ಬಗ್ಗೆ ಮಾತು ಅವ್ರಿಗೆ ಬರ್ತಾ ಇಲ್ಲ. ಈಗ ಆ ಅಭಿವೃದ್ಧಿ ಕೆಲಸಗಳು ಬಿಟ್ಬಿಟ್ಟು ಗ್ಯಾರಂಟಿ ಯೋಜನೆಗಳು ಕೊಟ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಈಗ ಇದು ಮಾಡ್ತಾರೆ ಅವರಷ್ಟೇ. ಯಾವುದು ಕೆಲಸ ಅವ್ರಿಗೆ ಅವ್ರು ಅನ್ಕೊಂಡಂಗೆ ಅವರು, ಯಾಕೆಂದರೆ ಕೇಂದ್ರ ಸರ್ಕಾರದಲ್ಲಿ ನರೇಂದ್ರ ಮೋದಿಯವರು ಏನು ಬಂದಾಗ ಆಶ್ವಾಸನೆಗಳು ಕೊಟ್ಟರು ಒಂದು ಮಾಡಿಲ್ಲ. ಆ ಅದೇ ರೀತಿ ಕಾಂಗ್ರೆಸ್ ಸರ್ಕಾರ ಬಂದು ಅವರು ಹಂಗೆ ಮಾಡ್ತಾರೆ ಅಂತ ಇವ್ರ ಭಾವನೆ ಇತ್ತು. ಅದಕ್ಕೆ ತದ್ವಿರುದ್ಧವಾಗಿ ನಮ್ಮ ಏನು ಕಾಂಗ್ರೆಸ್ ಸರ್ಕಾರ ಇದೆ ನುಡಿದಂತೆ ನಡೆದಿದ್ದಾರೆ. ಇವತ್ತು ಐದು ಕ ಗ್ಯಾರಂಟಿಗಳ ಯೋಜನೆ ಅನುಷ್ಠಾನ ಮಾಡಿ ಯಾರಿಗೆ ಸಮರ್ಪಕವಾಗಿ ತಲುಪಬೇಕು ಅವ್ರಿಗೆ ತಲುಪ್ತಾ ಇದೆ. ತಲುಪ್ತಾ ಇದ್ದಂಥ ಜನಕ್ಕೆ ನಾವು ತಲುಪಿಸ್ಬೇಕು ಅಂತೇಳಿ ಇವತ್ತು ರಾಜ್ಯಾದ್ಯಂತ ಒಂದು ಅಧ್ಯಕ್ಷರುಗಳು ಮತ್ತು ಸದಸ್ಯರುಗಳನ್ನ ಮಾಡಿ ಅವರಿಗೆ ತಲುಪಿಸ್ಬೇಕು ಅಂತ ಒಂದು ಇದನ್ನು ಇಟ್ಕೊಂಡು, ಗುರಿಯನ್ನು ಇಟ್ಕೊಂಡು ಇವತ್ತು ಪ್ರತಿಯೊಬ್ಬರಿಗೂ ಆ ಒಂದು ಸೌಲಭ್ಯಗಳು ತಲುಪಬೇಕು ಅಂತಲೇ ನಮ್ಮನ್ನೆಲ್ಲ ಆಯ್ಕೆ ಮಾಡಿರೋದು. ಅದರಿಂದ ಏನು ಅಪೋಸಿಷನ್ ಅವರು ಇವತ್ತು ಹೇಳ್ತಾ ಇದ್ದಾರೆ, ಅವರೆಲ್ಲ ಬರೀ ಸುಳ್ಳು ಹೇಳ್ಕೊಂಡೇ ಅಧಿಕಾರಕ್ಕೆ ಬಂದಿರೋದು, ಸುಳ್ಳು ಹೇಳ್ಕೊಂಡೇ ಅವ್ರು ಇದು ಮಾಡಿರೋದು. ಅವರು ಜನರ ಅಭಿಪ್ರಾಯ ತಿಳ್ಕೊಂಡು ಅಥವಾ ಜನಕ್ಕೆ ಅನುಕೂಲ ಮಾಡಬೇಕು ಅನ್ನೋ ಯಾವುದೇ ಒಂದು ಕಾರ್ಯಕ್ರಮ ಮಾಡಿಲ್ಲ. ಅದು ಮುಂದೆನೂ ಮಾಡಲ್ಲ ಅವರು. ಬರೀ ಈ ಥರ ಸುಳ್ಳು ಆಗಿರೋ ಯಾವುದು ನಾವು ಮಾಡ್ತೀವಿ ಅಂತಾರೋ ಅದಕ್ಕೆ ಇದು ಆಗಲ್ಲ, ಅದು ಇದು ಅಂತ ಹೇಳೋದು. ಆದಮೇಲೆ ಅದನ್ನು ಬಿಟ್ಬಿಟ್ಟು ಬೇರೆ ಏನಾದರೂ ಒಂದು ಹೇಳೋಂಥದ್ದು, ಇದೇ ಅವರದ್ದು ಸರ್ವೇ ಸಾಮಾನ್ಯ ಆಗಿದೆ. ಅದರಿಂದ ಏನು ಕರ್ನಾಟಕ ಸರ್ಕಾರ ಜಾರಿ ಮಾಡಿದೆ ಐದು ಗ್ಯಾರಂಟಿ ಯೋಜನೆಗಳು ಐದು ವರ್ಷಗಳ ಕಾಲ ಇದ್ದೇ ಇರುತ್ತೆ. ನೆಕ್ಸ್ಟ್ ಮುಂದಿನ ಐದು ವರ್ಷಗಳ ಕಾಲ ಮುಂದಿನ ಕಾಂಗ್ರೆಸ್ ಸರ್ಕಾರ ಬರ್ತಾ ಇದೆ. ನೆಕ್ಸ್ಟು ಈ ಯೋಜನೆಗಳನ್ನ ಅನುಷ್ಠಾನ ಮುಂದೇನು ಮಾಡ್ಬೋದು ಅಥವಾ ಬೇರೆ ಏನಾದರೂ ಸರ್ಕಾರ ನಮ್ಮ ವರಿಷ್ಠ ತೀರ್ಮಾನ ತಗೊಂಡು ಬೇರೆ ಏನಾದರೂ ಮಾಡ್ಬೋದು. ಇದು ಐದು ವರ್ಷ ಗ್ಯಾರಂಟಿ ಯೋಜನೆಗಳು ಖಂಡಿತವಾಗಿ ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ. ಎಲ್ಲರಿಗೂ ಸಮರ್ಪಕವಾಗಿ ತಲುಪಿಸೋಂಥ ಕಾರ್ಯ ಮಾಡ್ತೀವಿ.